ಬರ್ರಿ ಫ್ರೆಂಡ್ಸ, ಇವತ್ತು ನಮ್ಮ ಬೈಲಹೊಂಗಲೊಳಗೆ ನಾವು ಒಂದಿನ ಲೇಟಾಗಿ ಕರಿ ಆಚರಿಸತ್ತಾರ್ರಿ ಇಲ್ಲಿ ಹೋಳಿ ಹುಣ್ಣಿಮೆ ಕರಿ. ಒಂದೊಂದು ಊರಾಗ ಶುಕ್ರವಾರ ಏನಂತಂದ್ರೆ ಹೋಳಿ ಹುಣ್ಣಿಮೆ ಕರಿ ಮಾಡಿರು. ಆದ್ರೆ ನಮ್ಮ ಊರಾಗ ಒಂದಿನ ಯಾಕೋ ಲೇಟ್ ಆಗಿಬಿಡ್ತು. ನಾವಂತೂ ಬಣ್ಣ ಆಡಕ್ಕೆ ಹೋಗುದಿಲ್ಲ ರೀ, ಇಲ್ಲೇ ಎದುರಿಗೆ ಬದರಿಗೆ ಎದ್ದಾರಟ್ ಹಚ್ಚಿದ್ರೆ ಸಾಕಂತ ಹೇಳಿ ನಾವು ಕುಕ್ಕಿಂಗ್ ಒಳಗೆ ಬಿಜಿ ಆಗಿಬಿಟ್ಟು ನನ್ನ ಮಗಳನ್ನ ಅವರ ಯಜಮಾನ್ರು ನಮ್ಮ ಮನೆಯವ್ರು ಕರ್ಕೊಂಡು ಹೋಗಿದ್ರು. ಇಲ್ಲೇ ಬೆಳಗ್ಗೆ ಎದ್ದುಗಳೇನಕ್ಕೆ ಚಾಲೂ ಆಗಿಬಿಡ್ತು. ಏನಂತಂದ್ರೆ ಈ ಸಣ್ಣ ಹುಡುಗಿ ಅದಾಳ, ಒಂದು ಬಕೆಟ್ ಸಣ್ಣ ಬಕೆಟ್ ನೀರು ತುಂಬ್ಕೊಳಂದ್ರೆ ದೊಡ್ಡ ದೊಡ್ಡ ಎರಡು ಬಕೆಟ್ ತುಂಬಿಸ್ಕೊಟ್ಟಾರು. ಅದೇ ರೀತಿ ಅಂತ ಪೂರ್ತಿ ಲಾಗ್ ನಿಮ್ಗೆ ತೋರಿಸ್ತನು. ಮತ್ತು ಓಣ್ಯಾಗ ಇಲ್ಲಿ ಮಾಡಿದಂಥ ಏನು ಕಾಮನ್ ಇರ್ತಾವಲ್ಲ ರೀ, ಅವನಷ್ಟೂ ರಾತ್ರಿನ ಸುಡಾತಾರ ನೋಡ್ರಿ. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಇವ್ರು ಸಣ್ಣ ಹುಡುಗರು ಮಾಡಿದಂಥ ಇದ್ರಿದ ಕಾಮನ್ನ. ಬೆಳಗ್ಗೆ ಎದ್ಗುಳೆ ನಾನು ನೋಡ್ರಿ ಇಲ್ಲಿ ಇವತ್ತಿನ ಲಾಗ ಇಲ್ಲಿಗೆ ಸ್ಟಾರ್ಟ್ ಮಾಡತ್ತಾನ ನೋಡ್ರಿ. Welcome back to Saptami Shekhar vlogs and recipe. ಇಲ್ಲಿ ನೋಡ್ರಿ, ನೀರ ಇದ್ರಿಗೆ ಅಂಟಿ ಬಂದ ನಮ್ಮ ಮಗಳಿಗೆ ಹಚ್ಚಾತಿದ್ರು, ಬಣ್ಣ ಹಚ್ಚಾತಿದ್ರು. ನಾನು ಆಕಿಗೆ ಒಂದು ಸಾನ್ ತಂದು ಕೊಡ್ರಿ ಪಿಚ್ಕಾನಿ ಅಂತ ಹೇಳಿ ಇವ್ರು ಒಂದು ದೊಡ್ಡ ಆಕಿ ಎತ್ತರ ಆಗುವಷ್ಟು ಅಷ್ಟು ಎತ್ತರ ಇದ್ದಷ್ಟು ತೊಗೊಂಬಂದಾರು. ಅಲ್ಲಿ ನೀರು ಟೈಲ್ಸ್ ಕಲ್ ಮೇಲೆ ನೀರು ಬೀಳ್ತಾವೆ, ಓಡಬೇಡ ಅಂದರು. ಹೊರಗೆ ಸಾಂದೈತ್ರಿ, ಒಂದು ಎರಡು ಚಟ್ಗಿ ಅಟ್ಟು ನೀರನ್ನ ಹಾಕಿ ಕೊಡು ಅಂತಂದ್ರೆ ಎರಡು ಬಕೆಟ್ಸ್ ತುಂಬಿಸ್ಕೊಟ್ಟಾರ ನಮ್ಮ ಯಜಮಾನ್ರು. ಅದಕ್ಕೆ ಆಕಿ ಜಗ್ಗಾಕು ಬರಾತು, ಹಾಕಾಕು ಬರಾತು, ಹಿಂಗೆ ಅದು ಹಾಕಾಕ ಬರಾತು, ಅಷ್ಟು ದೊಡ್ಡದು ಐತದ. ಆಕೆ ನನಗೆ ಗೊಚ್ಚಾಕ ಬಂದ್ಲು, ನಿನ್ನ ಫ್ರೆಂಡ್ ಅದಾರ ಅಲ್ಲಿ ಹೋಗುವ ಅಂತ ಹೇಳತ್ತೀನಿ ರೀ ಆಕೆಗೆ. ಅದೇ ರೀತಿ ಎಲ್ಲ ಹುಡುಗರು ಹುಡುಗಿಯರು ಬಂದು ಬಂದು ಬಣ್ಣ ಹಚ್ಚಿ ಆಡತ್ತಿದ್ರು. ಸಣ್ಣ ಹುಡುಗರು ಇದ್ದಾಗ ನೋಡ್ರಿ, ನಮಗೆ ನಮ್ಮ ಕಾಲ್ದಾಗ ಅಂದ್ರೆ ನಮ್ಮ ಮನ್ಯಾಗ ಒಂದು ಸ್ವಲ್ಪ ನಮ್ಮಪ್ಪ ಸ್ಟ್ರಿಕ್ ಇದ್ರು ರೀ, ಹಾಗಾಗಿ ಬಣ್ಣ ಇದು ಏನು ಆಡಕ್ಕೆ ಹೋಗಿರ್ಕಿಲ್ಲ. ಈಗ ನೋಡ್ರಿ ಹೆಣ್ಣು ಹುಡುಗಿಯರಾತು ಗಂಡು ಹುಡುಗರಾತು ಫುಲ್ ಆಡ್ತಾರೆ. ಅವಾಗ ಹಳ್ಳಿ ಒಳಗೆ ನೋಡ್ರಿ, ನಾವು ಬೆಳೆದಿದ್ದೆಲ್ಲ ಹಳ್ಳಿ ಒಳಗಲ್ರಿ, ಬಣ್ಣ ಆಡಕ್ಕದು ಏನು ಹೋಗಿರ್ಕಿಲ್ಲ ಎಲ್ಲಿಗಾರ. ಈಗೀಗ ಎಲ್ಲ ಹೆಣ್ಣು ಹುಡುಗಿಯರು ಆಡ್ತಾರೆ, ಗಂಡು ಮಕ್ಕಳು ಆಡ್ತಾರೆ. ಗಂಡು ಮಕ್ಳಂತ ಅವ್ರ ಹಬ್ಬ ಅದ ರೀ, ಹೋಳಿ ಹುಣ್ಣಿಮೆ ಹಬ್ಬ ಅವ್ರದ್ದು. ಆದ್ರೆ ಇಲ್ಲೇನಂತಂದ್ರೆ ನಾವು ಮಾತ್ರ ಆಡಿಲ್ಲ ರೀ. ಈಗ ನನ್ನ ಮಗಳು ಅದನ್ನು ನೋಡಾಕತ್ರ ಆಕಿಗೆ ಪಿಚ್ಕಾನೇನೋ ಕಲರ್ಸ್ ಏನೋ ಆಕಿಗೆ ಬಾರಿಸೋದೇನೋ ಹಂಗೆ ಈಗಿನ ಕಾಲಮಾನ ಎಲ್ಲ ಹಂಗಾಗ್ಬಿಟ್ಟತಿ. ಇಲ್ಲೇ ಓಣ್ಯಾಗ ಮಾಡಿದಂಥ ಏನಂದ್ರೆ ಸಣ್ಣ ಹುಡುಗರು ತೊಗೊಂಬಂದಿರ್ತಾರೆ ಕಾಮನ್ನ. ಆ ಕಾಮನನ್ನು ಇವ್ರು ಅದು ಹುಣ್ಣಿಮೆ ದಿವಸ ಸುಡಾಕೆ ನಿಂತ್ಬಿಟ್ಟಾರು. ಅಂದ್ರೆ ನಾವು ಬೆಳಿಗ್ಗೆನೂ ಸುಡ್ತಾರೆ, ಒಬ್ಬೊಬ್ರು ಇದು ಮಾಡ್ತಾರೆ. ಒಂದೊಂದು ಊರಾಗ ಏನು ಪದ್ಧತಿ ಇರ್ತದಂದ್ರೆ ಬಣ್ಣ ಆಡೇ ಕಾಮನ್ ಸುಡ್ತಾರೆ. ಆದ್ರೆ ನಮ್ಮ ಇಲ್ಲಿ ಬೈಲಹೊಂಗಲಾಗೂ ಹಂಗೆ ಐತ್ರಿ. ನಮ್ಮ ಊರಾಗ ರೀ ಅಂದ್ರೆ ನನ್ನ ತವ್ರ ಮನೆಯೊಳಗೆ ಫಸ್ಟ್ ಕಾಮನ್ ಸುಡ್ತಾರೆ ರೀ. ಆ ಕಾಮನ್ ಸುಟ್ಟಾದ ನಂತರ ಅಲ್ಲೇ ಬೆಂಕಿಯನ್ನು ತೊಗೊಂಬಂದು ಕಡ್ಲೆಯನ್ನು ಹುರಿತಾರೆ. ಅದೇ ರೀತಿ ಬಣ್ಣ ಆಡಕ್ಕೆ ಚಾಲೂ ಮಾಡ್ತಾರೆ. ಮಧ್ಯಾಹ್ನ ಮಟ್ಟ ಆಡ್ತಾರೆ. ಅತ್ತ ಹೊಳಿಗೆ ಬಾವಿಗೆ ಕೆರೆಗೆ ಹೋಗಿ ಜಳಕ ಮಾಡಿ ಬಂದು ಹೋಳ್ಗೆ ಊಟ ಮಾಡ್ತಾರೆ ರೀ. ಮತ್ತು ಒಂದಷ್ಟು ಮಂದಿಗೆ ಏನೈತೆ, ಬರೇ ಹುಣ್ಣಿಮೆ ದಿವಸ ಹೋಳ್ಗೆ ಮಾಡೋದು, ಮಾರನೇ ದಿನ ನಾನ್ ವೆಜ್ ಮಾಡ್ತಾರೆ. ಆದ್ರೆ ನಮ್ಮ ಮನ್ಯಾಗ ನಾನ್ ವೆಜ್ ತಿನ್ನೋಲ್ಲ. ಅದಕ್ಕಾಗಿ ನಾವು ಹುಣ್ಣಿಮೆ ದಿವಸ ಓನ್ಲಿ ಶಾವ್ಗೆ ಅಷ್ಟು ಅಷ್ಟೇ ನೈವೇದ್ಯ ಕೊಟ್ಟಿರ್ತೀವಿ. ಆದ್ರೆ ಮಾರನೇ ದಿನ ಮಾತ್ರ ಹೋಳ್ಗೆ ವಡೆ ಇದು ಇರತೈತೆ ರೀ. ಈಗ ನಾವು ಬ್ಯಾಳ್ಗಿ ಹೋಳ್ಗೆ ಮಾಡ್ಬೇಕಂತ ಹೇಳಿ ಬ್ಯಾಳೆ ಕುದಿಯ ಹಾಕೀನಿ ನೋಡಿರಿ. ಆನಂತರ ಬೆಲ್ಲ ಚೆನ್ನಾಗಿ ಅಂದ್ರೆ ಪೂರ್ತಿ ಸಣ್ಣಗೆ ಜಜ್ಕೊಂದನು.
ಅದೇ ರೀತಿ ಇಲ್ಲಿ ಒಂದು ಅರ್ಧ ಬೌಲ್ನಷ್ಟು ಏನಂತಾರೆ ಅಡ್ಡೆ ಇದ್ರ ತುಂಬ ರೀ ಶಾಂಡ್ಗಿ ಕರ್ನಿ. ಪಾಪಡ ನನ್ನ ಮಗಳಿಗೆ ಅವು ಉದ್ದನು ಇವು ಬರ್ತಾವಲ್ರಿಪ್ಪ ಘಾಟೆ ಟೈಪ್ ರೀ, ಅವನ್ನ ತಿಂತಾನಂದು. ಅದಕ್ಕಾಗಿ ಅವನ್ನ ಮತ್ತು ಶಾಂಡ್ಗಿ ಕರ್ನಿ ಮೊಸರು ಅಂತೂ ಕುಲ್ಲಾಗಿಬಿಟ್ಟಿದ್ದು. ಫಸ್ಟ್ ನಾನು ಇಲ್ಲಿ ಸ್ನಾನ ಬೆಳಗ್ಗೆ ವಡೆ ಮಾಡಿದ್ದು ರೀ. ವಡೆ, ಆಲೂಗಡ್ಡೆ ಪಲ್ಯ, ಮೊಸರು ಎಲ್ಲ ತಿಂದಿದ್ದು. ಆನಂತರ ಮತ್ತು ಹಿಟ್ಟು ಇಟ್ಟಿನ್ರಿ ಅದನ್ನು ಸಾಯಂಕಾಲ ಟೈಮಿಗೆ ಮಾಡ್ರಾತು, ಮಧ್ಯಾಹ್ನ ಬೇಡ ಅಂಥೇಳಿ. ಇಲ್ಲಿ ಮಧ್ಯಾಹ್ನ ನಾನು ಯಜಮಾನ್ರಿಗೆ ಏನು ಅನ್ನತ್ತೀನಿ, ನಾಳೆ ಹೋಳ್ಗೆ ರೀ, ನಾಳೆ ಹೋಳ್ಗೆ ಮಾಡೋಣ, ಸಂಡೇ ವಡೆ ಮಾಡ್ತಾನಂದ್ರೆ ಕರಿ ಅಂದೈತಿ ಅಂತ ಕರಿತಾರೋ ಅಂತ ಅನ್ನಕತ್ತರು. ಹಾಗಾಗಿ ಆಯ್ತು ತಗೋ ಅಂಥೇಳಿ ವಡೆ ಹೋಳ್ಗೆ ಮಾಡಿಬಿಟ್ನಿ. ಇಲ್ಲಿ ನನ್ನ ಮಗಳೊಬ್ಬ ಕಿರಿಕಿರಿ ಚಾಲು ಮಾಡಿಬಿಟ್ಟಾಳು. ಅದೇ ರೀತಿ ಇಲ್ಲಿ ನೋಡಿರಿ, ಬ್ಯಾಳೆ ಕುದಿಸ್ಕೊಂಡ್ರಿ. ಕುದಿಸ್ ನಂತರ ಅಲ್ಲಿ ಅದನ್ನು ಬೆಲ್ಲ ಎಲ್ಲ ಹಾಕಿ ಪೂರ್ತಿ ಏನಂತಂದ್ರೆ ಬ್ಯಾಳೆ ಕುದಿಯಾಕೆ ಇಟ್ಟಿನಲ್ರಿ, ಅವ್ನು ಕುದ್ದಾದ ನಂತರ ಪೂರ್ತಿ ಬೆಲ್ಲ ಎಲ್ಲ ಹಾಕಿ ಅದಕ್ಕೆ ಎಷ್ಟು ನೋಡಿರಿ, ಅದಕ್ಕೆ ಬೆಲ್ಲ ಎಷ್ಟು ಬೇಕೆಲ್ಲ ಹಾಕಿ ಅದನ್ನು ಹೂರಣ ಅರ್ದಿಟ್ನಿ. ಹಿಟ್ಟಂತೂ ನಾದಿಟ್ಟಿದ್ನಿ. ಇಲ್ಲಿ ನೋಡಿರಿ, ಇದು ಹೂರ್ಣ ಎಲ್ಲ ರೆಡಿ ಆಗೈತಿ. ಆನಂತರ ಒಂದು ಕೈಯಾಗ ಪಾಪಡ್ ತಿನ್ಬೇಕಂದ್ರೆ ಘಾಟೆ ಬರ್ತಾವೆ ತಿನ್ಬೇಕಂತ ಹಿಡ್ಕೊಂಡು ಕೂತೀನಿ. ಆನಂತರ ಇಲ್ಲಿ ಹುಣ್ಸೆಹಣ್ಣು ನೆನೆ ಹಾಕಿದ್ನಿ, ಅನ್ನಕ್ಕೆ ಇಟ್ನಿ. ಆನಂತರ ಕಟ್ಟಿ ಸಾರು ಮಾಡ್ಬೇಕಂತೇಳಿ ಇಲ್ಲೆಲ್ಲರೂ ಹಾಕೇನಿ ನೋಡಿರಿ, ಏನೇನು ಹಾಕೇನ ಅಂತ ಹೇಳ್ತಾನು. ಇಲ್ಲೇ ನಾನು ಸಾಂಬಾರು ಮಾಡೋಕೆ ಈರುಳ್ಳಿ, ಕೊಬ್ಬರಿ, ಹಸಿ ಶುಂಠಿ, ಟೊಮೆಟೊ, ಕರಿಬೇವು, ಆನಂತರ ಪುದೀನ ಅಷ್ಟನ್ನು ಹಾಕಿ ಒಂದು ಸ್ವಲ್ಪ ಪುದೀನ ಹಾಕೀನಿ ರೀ. ಅಷ್ಟನ್ನು ಹಸಿ ವಾಸನೆ ಹೋಗುವಂಗೆ ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊರಿ. ಇಲ್ಲಿ ಅಷ್ಟು ಫ್ರೈ ಆದ ನಂತರ ನಾವು ಇದನ್ನು ಮಿಕ್ಸಿ ಮಾಡಿ ಒಗ್ಗರ್ಣೆ ಕೊಟ್ರೆ ನಮ್ಮ ಏನಂದ್ರೆ ಕಟ್ಟಿನ ಸಾರು ರೆಡಿ ಆಕತಿ. ಮತ್ತು ಹೋಳ್ಗೆ ಮಾಡೋಕೆ ನಾನು ಆದಷ್ಟು ದೋಸೆ ಹಂಚನ್ನು ಯೂಸ್ ಮಾಡ್ತೇನೆ. ಇದು ದೋಸೆ ಹಂಚ ದಿಪ್ಪ ಐತ್ರಿ, ಅದಕ್ಕಾಗಿ ಹೋಳ್ಗೆ ಅಂತೂ ಅಗದಿ ಮಸ್ತ್ ಬರ್ತಾವೆ. ಅದಕ್ಕಾಗಿ ನಾನಿಲ್ಲೇ ನೋಡಿರಿ ಎಷ್ಟು ತೆಳುವಾಗ್ಯಾವ ಹೋಳ್ಗೆ ಮತ್ತು ಮಸ್ತ್ ಬಂದಾವೆ ರೀ, ಅಗದಿ ಸಾಫ್ಟ್ ಆಗ್ಯಾವ. ಆನಂತರ ಇಲ್ಲೇ ಯಾರಿಗಾರ ಹೊಸದಾಗಿ ಹೋಳ್ಗೆದು ಮಾಡ್ತಾನನ್ನೋರು ಒಂದು 3 ಸೀಟಿ ಕುಕ್ಕರ್ದಾಗ ಕುದಿಸ್ಕೊರಿ, ಇನ್ನೊಮ್ಮೆ ಪೂರ್ತಿ ನಿಮ್ಗೆ ತೋರಿಸ್ತೇನೆ ರೀ. ಆನಂತರ 4 ಸೀಟಿದ್ದು ಕುದಿಸಿದ್ರೆ ಭಾಳ ರಾಡ್ಯಾಕಾವು. ಅಕಸ್ಮಾತ್ ಕುದ್ದಿರಲಿಲ್ಲ ಅಂದ್ರೆ ಮತ್ತೊಂದು ಸ್ವಲ್ಪ ಕುದಿಸ್ಕೊರಿ ನೀವು ಕುಕ್ಕರ್ ಬಾಯಿ ತೆಗೆದ, ಹಾಗೂ ನಡಿತೈತಿ. ಮತ್ತು ಗ್ಯಾಸ್ ಮ್ಯಾಗ ಓಪನ್ ಇಟ್ಟು ಕುದಿಸ್ತೀವಿ ಅಂದ್ರೆ ಹಾಗೂ ಬರ್ತೈತೆ ರೀ. ಅಂದ್ರೆ ಕುಕ್ಕರ್ದಾಗ ಲಗುಟ ಕುದಿತಾವೆ ಅಂಥೇಳಿ. ಈಗ ಹೋಳ್ಗೆಂತೂ ಆತ್ರಿ, ಸಾಂಬಾರು ಮಾಡಕ್ಕೆ ಇಡ್ಬೇಕಂತೇಳಿ ಇಲ್ಲೇ ಯಜಮಾನ್ರಿಗೆ ನೈವೇದ್ಯ ಮಾಡಿಕೊಟ್ಟ ಆನಂತರ ಊಟಕ್ಕೆ ನೀಡ್ರಾತಂತೇಳಿ. ಇನ್ನೊಂದು ಏನಂದ್ರೆ ಊಟದ ಟೈಮ್ಗೆ ನಾನು ಬಿಸಿ ಅಡ್ಗೆ ಮಾಡಿಬಿಡ್ತೇನೆ ರೀ. ಹಾಗಾಗಿ ಯಜಮಾನ್ರಿಗೆ ರೂಢಿ ಆಗಿಬಿಟ್ಟೈತಿ. ಈಗ ಎಲ್ಲಿ ಹೋದರೂ ನಮ್ಮ ಮನೆ ಊಟನ ಇಷ್ಟಪಡ್ತಾರೆ. ಆದಷ್ಟು ಬಿಸಿ ಊಟನ ಇರ್ತೈತಲ್ಲ ರೀ, ಹಾಗಾಗಿ ತಿನ್ನೋರಿಗೂ ಕೂಡ ಅದೇನಾಗಿಬಿಡ್ತೈತಿ, ಟೇಸ್ಟ್ ಹತ್ಬಿಡ್ತೈತಿ. ಆವಾಗ ಒಂದು ಹೋಳ್ಗೆ ತಿನ್ನುವಲ್ಲಿ 2 ಹೋಳ್ಗೆ ತಿಂತಾರೆ, 2 ಹೋಳ್ಗೆ ತಿನ್ನುವಲ್ಲಿ 3 ಹೋಳ್ಗೆ ತಿಂತಾರೆ, ಹಂಗೆ ಟೇಸ್ಟ್ ಆಗಿಬಿಡ್ತಾವೆ. ಅಕಸ್ಮಾತ್ ನೀವು ಬೆಳಗ್ಗೆ ಎದ್ದಾರ ಬಡ ಬಡ ಬೆಳಗ್ಗೆ ಕುದಿ ಹಾಕಿ ಎಲ್ಲ ಮಾಡಿಟ್ಟು 10 ಗಂಟೆಗೆ ನಮ್ಮ ಕೆಲಸ ಆಗ್ತೈತೆ. ಆದ್ರೆ ಹೋಳ್ಗೆ ಆರಿರ ಟೇಸ್ಟ್ ಹತ್ತಂಗಿಲ್ಲ ರೀ. ಬಿಸಿ ಬಿಸಿ ತಿಂದು ನೋಡಿರಿ ನೀವು ಎಷ್ಟು ರುಚಿಕರ ಇರ್ತಾವೆ.
ಹಂಗಂದ್ರೆ ಹೋಳ್ಗೆ ಅಂತೂ ರೆಡಿ ಆಯ್ತು ರೀ. ಈಗ ಸಾಂಬಾರ್ಗೆ ಒಗ್ಗರಣೆ ಕೊಡತ್ತೀನಿ ನೋಡಿರಿ. ಒಂದು ಸ್ವಲ್ಪ ಎಣ್ಣೆ ಕಾದಿಟ್ಟು ಈಗೇನು ಆಗಲೇ ತೋರ್ಸಿನಲ್ರಿ, ಅವನಷ್ಟನ್ನು ಹಾಕಿ, ಅಂದ್ರೆ ಒಗ್ಗರ್ಣೆಗೆ ಹಾಕಿ ಸಾಸ್ವೆ ಜೀರಿಗೆ ಹಾಕಿ ಈ ಥರ ಕುದಿಸ್ಬೇಕು ರೀ. ಇಲ್ಲಿ ಇನ್ನೂ ಪೂರ್ತಿ ಅದು ಖಾರ ಉಪ್ಪು ಎಲ್ಲ ಪೂರ್ತಿ ಕುಡಿಯಲ್ಲ, ಅದಕ್ಕೆ ಕಲರ್ ಚೇಂಜ್ ಅನ್ಸತೈತೆ ನಿಮಗೆ. ಪೂರ್ತಿ ಕುಡಿದ ಮ್ಯಾಗ ಮಸ್ತ್ ಸಾರಾಗಿತ್ತು. ಹೆಂಗೆ ಬಾಯಲ್ಲಿ ಹೆಂಗೆ ಕುಡಿಬೇಕಪ್ಪ ಅನ್ನೋ ಅನ್ಸತ್ತೆ. ಅಂದ್ರೆ ಅನ್ನದಾಗ ಬೇಡ, ಎದ್ರಾಗೂ ಬೇಡ, ಹಂಗೆ ಕುಡಿಬೇಕು ಅನ್ನೋ ಟೇಸ್ಟ್ ಹತ್ತಿತ್ತು. ಇಲ್ಲಿ ನೋಡಿರಿ ನೈವೇದ್ಯಕ್ಕೆ ಹೋಳ್ಗೆ, ವಡೆ, ಒಂದು ಸ್ವಲ್ಪ ಶಾವ್ಗೆ, ಆನಂತರ ಪಲ್ಯ ಅಂತೂ ನಾನು ಮರೆತು ಬಿಟ್ನಿ ನೈವೇದ್ಯ ತೆಗ್ದಿಡಾಕ.